ಮಂಡ್ಯ ಜಿಲ್ಲೆಯ ನಗರಸಭೆ ಹಾಗೂ ಸ್ಥಳೀಯ ಸಂಸ್ಥೆಗಳಲ್ಲಿ ಗುತ್ತಿಗೆ ಹಾಗೂ ನೇರ ಪಾವತಿ ಆಧಾರದಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೌರಕಾರ್ಮಿಕರ ಸೇವಾ ಜ್ಯೇಷ್ಠತೆಯನ್ನು ಪರಿಗಣಿಸಿ ವಿಶೇಷ ನೇಮಕಾತಿ ನಿಯಮದಡಿ ನೇರ ನೇಮಕಾತಿ ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಡಿಆರ್ ರಾಜು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೇವಾ ಜ್ಯೇಷ್ಠತೆಯನ್ನು ನೇರ ನೇಮಕಾತಿಗೆ ಪರಿಗಣಿಸುವಂತೆ ರಾಜ್ಯಪತ್ರದಲ್ಲಿ ಅಧಿಸೂಚನೆಯಿದ್ದರೂ ನಗರಸಭೆಯ ಅಧಿಕಾರಿಗಳು ರೋಸ್ಟರ್ ಪದ್ಧತಿಯಲ್ಲಿ ಕಾನೂನು ಉಲ್ಲಂಘನೆ ಮಾಡಿ ಪೌರಕಾರ್ಮಿಕರ ನೇಮಕಾತಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ಸೇವಾ ಜ್ಯೇಷ್ಠತೆಯನ್ನು ಪರಿಗಣಿಸದೆ ವಯಸ್ಸಿನ ಆಧಾರದ ಮೇಲೆ ನೇಮಕಾತಿ ಮಾಡುವುದು ರಾಜ್ಯಪತ್ರದ ಆದೇಶ ವಿರೋಧಿ ಕೃತ್ಯವಾಗಿದೆ. ಆದ್ದರಿಂದ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಪೌರಕಾರ್ಮಿಕರ ನೇರ ನೇಮಕಾತಿ ಪ್ರಕ್ರಿಯೆಯ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ತನಿಖೆಗೆ ಒಳಪಡಿಸಬೇಕು. ರಾಜ್ಯಪತ್ರದ ಅಧಿಸೂಚನೆ ಉಲ್ಲಂಘಿಸಿದ ಪೌರಾಯುಕ್ತರು ಹಾಗೂ ಪರಿಸರ ಅಭಿಯಂತರರ ವಿರುದ್ಧ ಶಿಸ್ತುಕ್ರಮ ಜರುಗಿಸಬೇಕು. ದೀರ್ಘಾವಧಿ ಸೇವೆ ಸಲ್ಲಿಸಿದ ಅರ್ಹ ಪೌರಕಾರ್ಮಿಕರನ್ನು ಕೂಡಲೇ ನೇರ ನೇಮಕಾತಿಗೆ ಒಳಪಡಿಸಿ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಈಗ ಸರ್ಕಾರದಿಂದ ಪೌರಕಾರ್ಮಿಕರನ್ನು ವಿಶೇಷ ನೇಮಕಾತಿ ನಿಯಮದಡಿ ನೇಮಕ ಮಾಡ್ಕೋಬೇಕು ಅಂತ ಸಂದರ್ಭಗಳಲ್ಲಿ ಹಂತ ಹಂತವಾಗಿ ಒಂದು ಆದೇಶಗಳನ್ನ ಮಾಡಿದ್ರು. ಇಲ್ಲಿ ದಿನಾಂಕ 23-10-2024ರಲ್ಲಿ ಒಂದು ಆದೇಶ ಆಯಿತು. ಕೊನೆಯದಾಗಿ 2022ರಲ್ಲಿ ಒಂದು 18 ಜನನ ಪೌರಕಾರ್ಮಿಕರನ್ನ ನೇರ ಪಾವತಿಯಲ್ಲಿ ಆಯ್ಕೆ ಮಾಡ್ಕೋಬೇಕು, ನೇರ ನೇಮಕಾತಿ ಅಂತ ಒಂದು ಆದೇಶ ಆಯಿತು. ಮತ್ತು 22, 23ನೇ ಸಾಲಿನಲ್ಲಿ 25 ಜನ ಪೌರಕಾರ್ಮಿಕರನ್ನ ಕಾಯಂ ಮಾಡ್ಕೋಬೇಕು ಅಂತ ಒಂದು ಆದೇಶ ಆಯಿತು. ಈಗಾಗಲೇ ಹೇಳಿ ಕೇಳಿ ನಗರಸಭೆಯಲ್ಲಿ ಬೃಹತ್ತಾಗಿ ಬೆಳೆದಿರ್ತಕ್ಕಂಥ ಏನು ಗ್ರೇಡ್ 1 ನಗರಸಭೆ ಮಂಡ್ಯ ಜಿಲ್ಲೆ ಮಂಡ್ಯ, ಇಲ್ಲಿ ಕಾಯಮ್ಮಾಗಿ 202 ಜನ ಪೌರಕಾರ್ಮಿಕರು ಇರಬೇಕಾಗಿತ್ತು. ಪಾಪ್ಯುಲೇಷನ್ ಏನು ಸರ್ಕಾರದ ವೃಂದ ನೇಮಕಾತಿ ನಿಯಮಗಳ ನಿಯಮ ಏನು ಹೇಳುತ್ತೆ, 700 ಜನಸಂಖ್ಯೆಗೆ ಒಬ್ಬ ಪೌರಕಾರ್ಮಿಕರಾಗಿ ನೇಮಕ ಮಾಡಬೇಕು ಅಂತಂತೇಳಿ ಆದೇಶ ಪ್ರಕಾರ ಕೊಡಿ. ಏನು ಪಾಪ್ಯುಲೇಷನ್ ಆಧಾರಿತವಾಗಿ ನಾವು ನೇಮಕ ಮಾಡಬೇಕಾದ್ರೆ 202 ಜನ, 203 ಜನ ಕಾಯಂ ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಕ್ಕಂಥದ್ದು ನಿರ್ದೇಶನ ಇರಬೇಕಾಗಿತ್ತು. 203 ಜನ ಪಾಪ್ಯುಲೇಷನ್ ಆಧಾರದ ಮೇಲೆ 700 ಜನಸಂಖ್ಯೆಗೆ ಒಬ್ಬ ಪೌರ ಕಾರ್ಮಿಕ ಆದರೆ ಅದರಂತೆ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ 2018-19ನೇ ಸಾಲಿನಲ್ಲಿ ಹೊರಗುತ್ತಿಗೆ ಪೌರಕಾರ್ಮಿಕರು ಭಾಳ ಸಫರ್ ಪಡ್ತಾರೆ. ಹೊರಗುತ್ತಿಗೆಯಲ್ಲಿ ಭಾಳ ತೊಂದರೆ, ಪೌರಕಾರ್ಮಿಕರಿಗೆ ನ್ಯಾಯವಾದ ಸಂಬಳ ಪ್ರತಿ ತಿಂಗಳು ಬರಲ್ಲ, ಮತ್ತು ಅವರಿಗೆ PF ESI ಬರಲ್ಲ. ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಮಿಕರು ಕಾಯಿಲೆ ಬಂದು ಕಾಯಿಲೆಗೆ ತುತ್ತಾಗಿ ಮೃತರಾದರೆ ಅವರಿಗೆ ನ್ಯಾಯವಾಗಿ ಏಜೆನ್ಸಿಯವರಾಗಲಿ ಗುತ್ತಿಗೆದಾರರಾಗಲಿ ಸೌಲಭ್ಯಗಳು ಕೊಡಲ್ಲ ಅಂತೇಳಿ ಸರ್ಕಾರ 17-18ರ ಸಾಲಿನಲ್ಲಿ ಈ ಪೌರಕಾರ್ಮಿಕರನ್ನು ಹೊರಗುತ್ತಿಗೆಯಿಂದ ರದ್ದು ಮಾಡಿ ನೇರ ಪಾವತಿಗೊಳಿಸಬೇಕು ಅಂತಂತೇಳಿ ಒಂದು ಆದೇಶ ಮಾಡ್ತಾರೆ. ತದನಂತರ ಕಾಲಕಾಲಕ್ಕೆ ಪಾಪ್ಯುಲೇಷನ್ ಆಧಾರದ ಮೇಲೆ ಪೌರ ಕಾರ್ಮಿಕರನ್ನು ಪಾಪ್ಯುಲೇಷನ್ ಆಧಾರದ ಮೇಲೆ.
ಗೋಷ್ಠಿಯಲ್ಲಿ ಗೌರವ ಸಲಹೆಗಾರ ಸಿಆರ್ ವಿಜಯ್, ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕುಮಾರ್, ಮಂಡ್ಯ ಜಿಲ್ಲಾಧ್ಯಕ್ಷ ಗಣೇಶ್, ಬ್ಯಾಂಕ್ ರಾಜಣ್ಣ ಇದ್ದರು.